Hello everyone, welcome back to my channel Sonu Special. ಇವತ್ತಿನ ವಿಡಿಯೋದಲ್ಲಿ ದೋಸೆನ ಯಾವ ರೀತಿ ಮಾಡೋದು, ನಮ್ಮ ಮನೆಯಲ್ಲಿ ಹೇಗೆ ಮಾಡ್ತೀವಿ ಅಂತೇಳಿ ತೋರಿಸ್ಕೊಡ್ತೀವಿ. ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ ನಮ್ಮಮ್ಮ ತುಂಬ ಚೆನ್ನಾಗಿ ದೋಸೆ ಮಾಡ್ತಾರೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹುದುಗ್ ಬಂದಿದೆ ಅಂತ ಹೇಳಿ. ಸೊ ಬನ್ನಿ, ಈ ರೀತಿ ಹುದುಗ್ ಬರಬೇಕು ಅಂದರೆ ನಾವು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು, ಹೇಗೆ ಮಾಡಬೇಕು ಅಂತೇಳಿ ನೋಡ್ಕೊಳ್ಳೋಣ. ನೋಡೋದಕ್ಕಿಂತ ಮುಂಚೆ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಕಪ್ ಅಳತೆಗೆ ಒಂದು ಕಪ್ ಇಟ್ಕೊಂಡಿದ್ದೀನಿ ನೋಡಿ. ಈ ಅಕ್ಕಿ ತೊಗೊಂಡಿದ್ದೀನಿ, ಇದು ಸೊಸೈಟಿ ಅಕ್ಕಿ ಅಂತ ಕರಿತೀವಲ್ವ, ಆ ಅಕ್ಕಿ ನೋಡಿರಿ ಈ ಥರ ಇರುತ್ತೆ. ದೋಸೆಗಾಗಲಿ ಅಥವಾ ಇಡ್ಲಿಗಾಗಲಿ ನಾವು ನಾರ್ಮಲಾಗಿ ರೈಸ್ ಮಾಡೋ ಅಂಥ ಅಕ್ಕಿನಲ್ಲಿ ಮಾಡಬಾರ್ದು, ಈ ರೀತಿ ಸಪ್ರೇಟಾಗಿ ತೊಗೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ನಾನು ಏನು ಈ ಕಪ್ ತೊಗೊಂಡಿದ್ದೀನಿ, ಇದರಲ್ಲಿ ಟೋಟಲಾಗಿ 5.5 ಕಪ್ಪು ಅಕ್ಕಿನ ತೊಗೊಂಡಿದ್ದೀನಿ. ನೀವು ಒಂದು ಫ್ಯಾಮಿಲಿಗೆ ಅಂದರೆ 3 ಮೆಂಬರ್ಸ್ 4 ಮೆಂಬರ್ಸ್ ಇದ್ದರೆ ಒಂದು 2 ಕಪ್ ಅಕ್ಕಿ ಆದರೆ ಸಾಕಾಗುತ್ತೆ. ನಾನು ಆ್ಯಕ್ಚುಲಿ ಇದನ್ನು ಊರಿಗೆ ಕೂಡ ಕೊಟ್ಟು ಕಳಿಸ್ತೀನಿ ಸಂಪಣನ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಇಲ್ಲಿ 5.5 ಕಪ್ ಅಕ್ಕಿಗೆ ನೀರನ್ನು ಹಾಕಿ ಚೆನ್ನಾಗಿ ತೊಳಿಬೇಕು. ಎಷ್ಟು ಸರಿ ಅಂದರೆ ಒಂದು 7ರಿಂದ 8 ಸರಿನಾದರೂ ತೊಳಿಬೇಕು. ಏಕೆಂದರೆ ಸೊಸೈಟಿ ಅಕ್ಕಿ ಅಂದರೆ ಗೊತ್ತಲ್ವ ಎಷ್ಟು ಅದರಲ್ಲಿ ಕಸ ಇರುತ್ತೆ ಅಂತ ಹೇಳ್ಬಿಟ್ಟು ಪೌಡರೆಲ್ಲ ಹಾಕಿರ್ತಾರೆ. ಅದೆಲ್ಲ ಹೋಗಂಗೆ ನೀಟಾಗಿ ತೊಳೆದು ನೀರು ಹಾಕಿ ನೆನೆಯೋಕೆ ಇಡ್ತಾಯಿದ್ದೀನಿ. ಈ ಪ್ರೋಸೆಸ್ನ ಮಾಡ್ತಾ ಇರೋದು ನಾನು ಬೆಳಗ್ಗೆ 11 ಗಂಟೆನಲ್ಲಿ. 11 ಗಂಟೆಗೆ ನಾವು ಅಕ್ಕಿನ ನೆನೆಸಿ ರೆಡಿ ಮಾಡಿ ಇಟ್ಬಿಡಬೇಕು. ಅದರ ಜೊತೆಗೆ ನಾನಿಲ್ಲಿ ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ ಯಾವುದಾದ್ರೂ ಆಗುತ್ತೆ. ನಾನಿಲ್ಲಿ 3/4 ಕಪ್ಪನ್ನು ತೊಗೊಂಡಿದ್ದೀನಿ. ಅದೇ ಟೈಮಲ್ಲಿ ಇದನ್ನು ಕೂಡ ಒಂದು ಬೇರೆ ಸಪ್ರೇಟ್ ಇನ್ನೊಂದು ಬೌಲಿಗೆ ಹಾಕ್ಕೊಂಡು ಇದನ್ನು ಕೂಡ ಒಂದು 2-3 ಸಲ ವಾಶ್ ಮಾಡಿ ನೆನೆಯೋದಕ್ಕೆ ಇಡಬೇಕಾಗತ್ತೆ. ನಾವು ಸರಿನ ಕರೆಕ್ಟಾಗಿ ಹಾಕ್ಕೊಂಡ್ರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ನಾನಿಲ್ಲಿ 1 ಟೇಬಲ್ ಸ್ಪೂನು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಕಾಳು ಬರುತ್ತಲ್ವ ಅದು, ಅದನ್ನು ಇದ್ರ ಜೊತೆಲೇ ಸೇರಿಸಿ ವಾಶ್ ಮಾಡಿ ಅಕ್ಕಿ ಜೊತೆನೇ ಇದನ್ನು ಕೂಡ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಇವಾಗ ಸಮಯ 11 ಗಂಟೆ. ಮತ್ತು ಈ ಪ್ರೋಸೆಸ್ ಬಂದು ಇದು 4 ಗಂಟೆಲಿ ಮಾಡ್ತಾ ಇರೋದು. 4 ಗಂಟೆಗೆ ನಾನಿಲ್ಲಿ ಅರ್ಧ ಕಪ್ಪು ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿನ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ವಾಶ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ಸ್ವಲ್ಪ ನೀರು ಹಾಕಿ ನೆನೆಯೋದಕ್ಕೆ ಬಿಡ್ತೀನಿ. ಅವಲಕ್ಕಿನೂ ಅಷ್ಟೇ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಒಂದು 10 ನಿಮಿಷ ನೆಂದರೂ ಸಾಕಾಗುತ್ತೆ, ಬಟ್ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಅರ್ಧ ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡ್ತೀನಿ. ಇನ್ನು ನೆಕ್ಸ್ಟ್ ಪ್ರೋಸೆಸ್ ಬಂದು 4:30ಗೆ ನಾನು 4 ಗಂಟೆಗೆ ಅವಲಕ್ಕಿನ ನೆನೆಸಿದ್ದೆ. ಇದು 4:30ಗೆ ನೋಡಿ, ಬೆಳಗ್ಗೆ ನಾನು ಏನು 11 ಗಂಟೆಯಲ್ಲಿ ನೆನೆ ಹಾಕಿದ್ದೆ ಉದ್ದಿನಬೇಳೆ, ಚೆನ್ನಾಗಿ ನೆಂದಿದೆ. ಆ ಉದ್ದಿನಬೇಳೆನ ನಾನು ಒಂದು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಏನಕ್ಕೆ ಟೈಮಿಂಗ್ಸ್ನ ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇವಾಗ ವಿಂಟರ್ ಸೀಸನ್ ಅಲ್ವಾ, ಅದು ನೆನೆಯೋದಕ್ಕೆ ನಾವು ಸ್ವಲ್ಪ ಸಮಯ ಕೊಡಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಅರ್ಲಿಯಾಗಿ ನಾನು ಏನು ಟೈಮಿಂಗ್ಸ್ ಹೇಳ್ತಾ ಇದ್ದೀನಿ, ನೀವು ಅದೇ ಟೈಮಿಂಗ್ಸಲ್ಲಿ ಮಾಡಿಕೊಂಡ್ರೆ ಹಿಟ್ಟು ಚೆನ್ನಾಗಿ ಉದುಗ್ ಬರುತ್ತೆ. ನೀವು ಬೆಳಗ್ಗೆ ಎದ್ದು 6:30 7 ಗಂಟೆಗೆ ದೋಸೆ ಹಾಕ್ತೀನಿ ಅಂತ ಅಂದ್ರೂ ಕೂಡ ಆ ಟೈಮ್ ಅಷ್ಟರೊಳಗಡೆ ನಿಮಗೆ ದೋಸೆ ಹಿಟ್ಟು ರೆಡಿ ಇರುತ್ತೆ. ಅಕಸ್ಮಾತ್ ನೀವೇನಾದ್ರೂ ಸ್ವಲ್ಪ ಲೇಟಾಗಿ ರುಬ್ಬಿಟ್ಟಿದ್ರೆ ಅದು ಅಷ್ಟು ನೀಟಾಗಿ ಉದುಗ್ ಬಂದಿರೋದಿಲ್ಲ. ಇವಾಗ ನೋಡಿ, ಇದಕ್ಕೆ ಸಾಕಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಅದು ಮುಳುಗೋವಷ್ಟೇ ಹಾಕೋಬೇಕು ನೀರು. ಈ ರೀತಿ ನುಣ್ಣದಾಗಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ನಾನಿಲ್ಲಿ ಉದ್ದಿನಬೇಳೆ ಮತ್ತು ಮೆಂತ್ಯ ಏನು ಮಿಕ್ಸಲ್ಲಿ ರುಬ್ಕೊಂಡಿದ್ದೆ ಅದನ್ನು ಒಂದು ದೊಡ್ಡ ಪಾತ್ರೆಗೆ, ಅಗಲವಾಗಿರ್ತಕ್ಕಂಥ ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಮತ್ತೆ ಉಳಿದಿರ್ತಕ್ಕಂಥ 2 ಬ್ಯಾಚಲ್ಲಿ ನಾನು ಉದ್ದಿನಬೇಳೆನ ರುಬ್ಕೊಂಡಿದ್ದು, ಉಳಿದಿರ್ತಕ್ಕಂಥ ಉದ್ದಿನಬೇಳೆನೂ ಕೂಡ ಇದರಲ್ಲಿ ಹಾಕಿ ರುಬ್ತಾ ಇದ್ದೀನಿ. ಇದ್ರ ಜೊತೆಗೆ ಇವಾಗ ನಾನು ಅರ್ಧ ಗಂಟೆ ಮುಂಚೆ ಅವಲಕ್ಕಿನ ನೆನೆಸಿದ್ನಲ್ವ, ಆ ಅವಲಕ್ಕಿನೂ ಕೂಡ ನೀರನ್ನೆಲ್ಲ ಸೋರಿಸ್ಕೊಂಡು ಇದ್ರ ಜೊತೆನೇ ರುಬ್ಕೊಳ್ತೀನಿ. ನೀವೇನಾದರೂ ಗ್ರೈಂಡರೆಲ್ಲ ಅಥವಾ ದೊಡ್ಡ ಜಾರೆಲ್ಲ ಇಟ್ಕೊಂಡ್ರೆ ಒಟ್ಟಿಗೆ ಹಾಕ್ಕೊಂಡು ರುಬ್ಬೋದು. ಜಾರ್ ಚಿಕ್ಕದಿದ್ರಿಂದ ನಾನು 2 ಬ್ಯಾಚ್ ಮಾಡಿಕೊಂಡು ರುಬ್ಕೊಂಡಿದ್ದೀನಿ. ನಾವಿವಾಗ ಏನು ರುಬ್ಕೊಳ್ತೀವಿ ಅದನ್ನೆಲ್ಲ ಕೂಡ ಸೇಮ್ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಬೇಕು. ಹಾಗೆ ನಾನು ಅದೇ ಮಿಕ್ಸಿ ಜಾರ್ಗೆ ಇವಾಗೇನು ಬೆಳಗ್ಗೆ 11 ಗಂಟೆಯಲ್ಲಿ ಅಕ್ಕಿನ ನೆನೆಸಿಟ್ಟಿದ್ದೆ ಅಲ್ವಾ, ಆ ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ಬ್ಯಾಚ್ ಆಗುತ್ತೆ ನೋಡಿಕೊಂಡು ಮಿಕ್ಸಿ ಜಾರಲ್ಲಿ ಎಷ್ಟು ಇಡ್ಸುತ್ತೆ ಅಷ್ಟನ್ನು ಹಾಕ್ಕೊಂಡು ನುಣ್ಣದಾಗಿ ರುಬ್ಕೊಳ್ಬೇಕಾಗತ್ತೆ. ಅಕ್ಕಿ ರುಬ್ಬೋದಕ್ಕೆ ಜಾಸ್ತಿ ನೀರನ್ನು ಹಾಕಬಾರ್ದು, 1 ಅಥವಾ 2 ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಉದ್ದಿನ ಬೇಳೆಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ನಡೆಯುತ್ತೆ, ಆದರೆ ಅಕ್ಕಿ ರುಬ್ಬಬೇಕಾದ್ರೆ ನೀರನ್ನು ಜಾಸ್ತಿ ಹಾಕಬಾರ್ದು. ನೋಡಿ, ಈ ರೀತಿಯಾಗಿ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ ನಾವು. ಸುಮಾರು ನನಗೆ 5ರಿಂದ 6 ಬ್ಯಾಚ್ ಆಯಿತು, ಹಾಗಾಗಿ ಒಂದು ಬ್ಯಾಚ್ ಮಾತ್ರ ತೋರಿಸ್ತಾ ಇದ್ದೀನಿ. ಇಲ್ಲಿ ರುಬ್ಬಿದ್ದೆಲ್ಲದನ್ನು ಕೂಡ ಹಾಕಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇನ್ನು ಇಷ್ಟು ಅಕ್ಕಿ ಇದೆ, ಇದನ್ನೆಲ್ಲದು ಕೂಡ ನಾನು ರುಬ್ಬಿ ಆದಮೇಲೆ ತೋರಿಸ್ತೀನಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ನನಗೆ ಹಿಟ್ಟು ರೆಡಿಯಾಗಿದೆ ಅಂತೇಳಿ. ಕಂಪ್ಲೀಟಾಗಿ ಎಲ್ಲ ಆಗಿದೆ. ಇದು ಎಲ್ಲದನ್ನು ಕೂಡ ಈ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಕೈ ಹಾಕಿ ಮಿಕ್ಸ್ ಮಾಡಿದರೆ ಒಳ್ಳೆಯದು, ಸೌಟ್ಗಿಂತನೂ ಕೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉದ್ದಿನಬೇಳೆ ಮತ್ತು ಅವಲಕ್ಕಿ ಅಕ್ಕಿ ಎಲ್ಲ ರುಬ್ಬಿದೀವಲ್ವ, ಅದನ್ನೆಲ್ಲ ಎಷ್ಟು ನುಣ್ಣದಾಗಿ ರುಬ್ಬಿದ್ದೀನಿ ಅಂತ ನೋಡ್ತಾ ಇರ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಒಂದು 5 ನಿಮಿಷ ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡಿ ಮುಚ್ಚಿ ಇಟ್ಬಿಡ್ಬೇಕು. ಇನ್ನು ಬೆಳಗ್ಗೆವರೆಗೂ ಇದನ್ನು ತೆಗೆಯೋದಕ್ಕೆ ಹೋಗಬಾರ್ದು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ 2 ಅಂದರೆ ನಾನು ಇನ್ನೊಂದು ಬೌಲ್ಗೆ ಅರ್ಧನ ಟ್ರಾನ್ಸ್ಫರ್ ಮಾಡಿಕೊಂಡು 2 ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಈಗ ನೋಡೋಣ ಬೆಳಗ್ಗೆ ಯಾವ ರೀತಿ ಆಗಿದೆ ಅಂತೇಳಿ. ನೀವು ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಾವು ಯಾವುದೇ ರೀತಿ ಈಸ್ಟ್ ಆಗಿರ್ಬೋದು, ಸೋಡಾ ಆಗಿರ್ಬೋದು, ಏನೂ ಕೂಡ ಹಾಕಿಲ್ಲ. ಹಾಕಿರೋದು ಉದ್ದಿನಬೇಳೆ ಅವಲಕ್ಕಿ ಮಾತ್ರ, ಜೊತೆಗೆ 1 ಸ್ಪೂನಷ್ಟು ಮೆಂತ್ಯಕಾಳು. ಎಷ್ಟು ಚೆನ್ನಾಗಿ ಉಬ್ಬಿದೆ ಮತ್ತು ಹುದುಗ್ ಬಂದಿದೆ ಅಂತೇಳಿ ನೀವಿಲ್ಲಿ ನೋಡ್ತಾ ಇರ್ಬೋದು. ನಿಮಗೆ ಸರಿ ಈ ರೀತಿ ಬಂತು ಅಂತ ಅಂದರೆ ಯಾವುದೇ ಕಾರಣಕ್ಕೂ ದೋಸೆ ಫೇಲ್ ಆಗೋ ಚಾನ್ಸಸ್ಸೇ ಇಲ್ಲ. ತುಂಬಾ ಚೆನ್ನಾಗಾಗಿದೆ. ಸೊ ಇಡ್ಲಿ ಕೂಡ ಮಾಡ್ಬೋದು ಇದರಲ್ಲೇ, ಇಡ್ಲಿನೂ ಕೂಡ ಚೆನ್ನಾಗಿ ಬರುತ್ತೆ. ಅಥವಾ ದೋಸೆ ಮಾಡ್ತೀನಿ ಅಂತ ಅಂದರೆ ದೋಸೆನೂ ಮಾಡ್ಬೋದು. ಯಾವುದನ್ನು ಬೇಕಾದರೂ ನಾವು ಇದೇ ಹಿಟ್ಟಲ್ಲಿ ಮಾಡ್ಕೊಳ್ಬೋದು.
ನಮಗೇನಾದ್ರೂ ದೋಸೆ ಮಾಡೋದಕ್ಕೆ ತುಂಬ ಗಟ್ಟಿ ಇದೆ ಅಂತ ಅನಿಸಿದ್ರೆ ಸ್ವಲ್ಪ ನಾವು ಇನ್ನೊಂದು ಸಪ್ರೇಟಾಗಿ ಒಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನಾವು ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ತೆಳು ಮಾಡ್ಕೊಂಡಿದ್ದೀನಿ ದೋಸೆ ಹಾಕಲಿಕ್ಕೆ. ಅಥವಾ ಇಡ್ಲಿ ಹಾಕ್ತೀವಿ ಅನ್ನೋದಾದರೆ ಇಡ್ಲಿಗೆ ನಾವು ಅದು ಏನಿತ್ತು ಕನ್ಸಿಸ್ಟೆನ್ಸಿ ಅದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಬಿಟ್ಟು ಅದೇ ರೀತಿ ಹಾಕಿದ್ರೂ ಆಗುತ್ತೆ. ಸೊ ಈಗ ನಾನಿಲ್ಲಿ ತವನ ಬಿಸಿ ಮಾಡಿಕೊಂಡು ದೋಸೆನ ಅಮ್ಮ ಹಾಕ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ ನೀವು ನೋಡ್ತಾ ಇರ್ಬೋದು. ನಾವಿಲ್ಲಿ ನಾನ್ ಸ್ಟಿಕ್ಸ್ ತವ ತೊಗೊಂಡಿರೋದ್ರಿಂದ ಕೆಳಗಡೆ ಯಾವುದೇ ರೀತಿ ಎಣ್ಣೆನ ಅಪ್ಲೈ ಮಾಡಿಲ್ಲ, ಡೈರೆಕ್ಟಾಗಿ ಹಾಗೆ ಹಾಕಿರೋದು. ಮೇಲೆಯಿಂದ ಸ್ವಲ್ಪ ಈ ರೀತಿ ಎಣ್ಣೆನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ದೋಸೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ಇದೇ ರೀತಿಯಾಗಿ ನಮಗೆ ಎಷ್ಟು ದೋಸೆಗಳು ಬೇಕಾಗುತ್ತೋ ಅಷ್ಟು ದೋಸೆಗಳನ್ನ ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನ ಬಿಟ್ಕೊಂಡ್ರೆ ಸಾಕಾಗುತ್ತೆ. ಆ್ಯಕ್ಚುಲಿ ನನಗೆ ಸಾಫ್ಟ್ ದೋಸೆಗಿಂತ ಗರಿ ಗರಿ ದೋಸೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಮಾತ್ರ ಈ ರೀತಿ ಸ್ವಲ್ಪ ತೆಳುವಾಗಿ ಹಾಕ್ಕೊಳ್ತೀನಿ. ಅದೇ ಹಿಟ್ಟಲ್ಲಿ ನಮಗೆ ಎಷ್ಟು ಗರಿ ಗರಿಯಾಗಿ ಬೇಕಾಗುತ್ತೋ ಅಷ್ಟು ಗರಿ ಗರಿಯಾಗಿ ನಾವು ಮಾಡ್ಕೊಳ್ಬೋದು. ನಾನು ಬಾಕ್ಸಲ್ಲಿ ತಗೊಂಡೋಗೋದೆಲ್ಲ ಸಾಫ್ಟಾಗಿ ತಗೊಂಡೋಗ್ತೀನಿ, ಬಟ್ ಅಲ್ಲೇ ಬಿಸಿ ಬಿಸಿ ತಿನ್ನೋದಕ್ಕೆ ಮಾತ್ರ ನನಗೆ ಈ ರೀತಿ ಗರಿ ಗರಿಯಾಗಿ ಇರಬೇಕು ದೋಸೆ ಪಲ್ಯದ ಜೊತೆಗೆ. ನಾನು ನಿನ್ನೆ ಏನು ಆಲೂಗೆಡ್ಡೆ ಪಲ್ಯ ಕರಿ ಮಾಡಿದ್ದೆ, ಅದ್ರ ಜೊತೆಗೆ ತುಂಬಾ ಒಂದೊಳ್ಳೆ ಕಾಂಬಿನೇಷನ್ನು ಆ ರೀತಿ ಮಾಡಿಕೊಂಡು ನಾನು ತಿನ್ಕೊಳ್ತೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ ಎಷ್ಟು ಗರಿಗರಿಯಾಗಿ ಬಂದಿದೆ ಅಂತೇಳಿ. ನನಗೆ ಈ ರೀತಿ ಗರಿಗರಿಯಾಗಿದ್ದರೆ ದೋಸೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಈ ಕಡೆ ಸಾಫ್ಟಾಗಿರ್ತಕ್ಕಂಥ ದೋಸೆನೂ ಕೂಡ ರೆಡಿಯಾಗಿದೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಈ ಥರದ್ದೆಲ್ಲ ನಾವು ಲಂಚ್ ಬಾಕ್ಸಿಗೆ ತಗೊಂಡೋಗೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಈ ರೀತಿ ಸಾಫ್ಟಾಗಿ ತಿನ್ನೋಕ್ಕೂ ಕೂಡ ಇಷ್ಟ, ಅವರು ಈ ಥರ ಮಾಡ್ಕೊಳ್ಬೋದು. ಬಂದ್ ದೋಸೆ ಥರ ಬಂದಿದೆ. ಅಮ್ಮ ಯಾವಾಗಲೂ ಇದೇ ಥರ ದೋಸೆ ಮಾಡ್ತಾರೆ, ನಾನು ಮಾತ್ರ ಗರಿ ಗರಿಯಾಗಿ ಹಾಕ್ಕೊಳ್ತೀನಿ. ಸೊ ನೋಡಿದ್ರಿ ಅಲ್ವಾ ಹೇಗೆ ಮಾಡೋದು ಅಂತೇಳಿ. ನಿಮಗೆಲ್ಲ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.